Hello guys, welcome back. ಎಲ್ಲರೂ ಹೇಗಿದ್ದೀರಾ? ಲೈಫ್ನ ಸಖತ್ತಾಗಿ ಎಂಜಾಯ್ ಮಾಡ್ತೀರಾ ಅನ್ಕೊಳ್ತೀನಿ. ನಾನು ಹೋಗ್ತಾ ಇದ್ದೀನಿ ಒಂದು ಕಪ್ಪಲಲ್ಲಿ. ಕಪ್ಪಲ್ ಅಂತ ಹೇಳಿದ್ರೆ ಹಡಗು. ನಲ್ವತ್ತು ಲಕ್ಷ ಬೆಲೆಯ ಕಪ್ಪಲ್ ಯಾವುದು ಅಂತ ಹೇಳಿದ್ರೆ Kia Carnival. Kia Carnival owner ಬಂದು ನಮ್ಮ ನಿಮಿಷ ಬ್ರೋ. ನಿಮಿಷ ಬ್ರೋ, ಹಾಯ್ ಅಂತೇಳಿ ನಮ್ಮ ವ್ಯೂವರ್ಸ್ಗೆ. ಹೇಗಿದೆ ನೋಡಿ ನಮ್ಮ ಫಾರ್ಟಿ ಲ್ಯಾಕ್ಸ್, ಎಷ್ಟು forty lakhs bro?
Forty five on road ನಾವು ತಗೊಂಡ್ಬೇಕಾದ್ರೆ.
Okay, forty five lakhs on road price ಅಂತೆ. ಮಾಡಲ್ ಎಷ್ಟು ಬ್ರೋ ಇದು vehicle?
Vehicle ಬಂದ್ಬಿಟ್ಟು twenty one bro. ಕೊಡಗುದು First ಗಾಡಿ ಇದೆ ಆಕ್ಚುಲಿ.
Twenty one. ಓಕೆ, ಕೊಡಗುದು ಫಸ್ಟ್ ಗಾಡಿ ಅಂತೆ ಇದು. ಬ್ಯೂಟಿಫುಲ್ ಆಗಿದೆ. ಹಂಗೆ ನಿಮಿಷ ಬ್ರೋ ಒಂದು ಬಂದ್ರು ನಮ್ಮ ಮಡಿಕೆೇರಿ ಸೈಡ್ ಒಂದು ಡ್ರೈವ್ ಅಂತೇಳಿ. ಮನೆ ಮನೆ ಅಂತಾನೆ ಹೇಳ್ಬೋದು, ಓಡಾಡುವ ಮನೆ. ನೋಡಿದೀರಾ ರೋಡಲ್ಲಿ ಓಡಾಡುವಂತ ಮನೆ ಹೇಗಿದೆ ಅಂತ. ಶೂಟಿಂಗೇ ತೆಗಿಬೋದು, ಅಷ್ಟು ಜಾಗ ಇದೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಓಡಾಡ್ಕೊಂಡು ಮನೇಲಿ ಓಡಾಡಂಗ ಆಟ ಆಡ್ಕೊಂಡು ಇರ್ಬೋದಲ್ಲ ಗುರು ಇಲ್ಲಿ. ಪುನಃ ಹಿಂದ್ಗಡೆ ಹೋಗುವ, ಅಷ್ಟು ಜಾಗ ಇದೆ. ರೆಸ್ಟ್ ಬೇಕಾ ರೆಸ್ಟ್. ಉಫ್, ಏಯ್ಟೀನ್ ಇಂಚ್ ವೀಲ್ಸ್ ಇದೆ. ಇದು ಬಂದು two thousand two hundred C C engine, four cylinder, four inline valves ಇದೆ ಫೋರ್ ಸಿಲಿಂಡರ್ ಇಂಜಿನಲ್ಲಿ. Diesel engine, C R D I. ಇದು ಬಂದು ಹ್ಯೂಂಡಾಯ್ ಮತ್ತು ಕಿಯಾ ಅವರು ಕಂಬೈನ್ ಆಗಿರುವಂಥ ಒಂದು ಇಂಜಿನ್ ಇದು. ನೀವು ನೀವು ನೋಡ್ತಿರ್ಬೋದು, ಇಲ್ಲಿ ಕಾಣ್ತಿದೆ ನೋಡಿ, ಕಾಣ್ತಿದೆ ನೋಡಿ ಹೇಗೆ ಕಾಣ್ತಿದೆ ಅಂತ. ಸ್ಟೇರಿಂಗ್ ವೀಲ್ ನೋಡಿ ಏನು ಸಖತ್ತಾಗಿದೆ. ಟೂ ಫಾರ್ಟಿ ಟಾಪ್ ಸ್ಪೀಡ್ ಇದೆ. ಮತ್ತು ಇಂಜಿನ್ ಸ್ಟಾರ್ಟ್ ಸ್ಟಾಪ್ ಆಪ್ಷನ್ ಇದೆ. ಇಲ್ಲಿ ಬಂದು ಒಂದು ಸಣ್ಣ ಒಂದು ಡ್ಯಾಶ್ ಥರ ಇದೆ ಓಪನ್ ಮಾಡ್ಕೊಳ್ಳಿಕ್ಕೆ. ಮತ್ತು ಇಲ್ಲಿ ಬಂದರೆ ಇದು ಬ್ಯಾಕ್ ಡೋರ್ ಓಪನ್ ಮಾಡಲಿಕ್ಕೆ, ಇದು ಇಲ್ಲಿ ರೈಟ್ ಡೋರ್ ಓಪನ್ ಮಾಡಲಿಕ್ಕೆ. ಲೈಟ್ಸ್ ಇದೆ, ಎಲ್ಲ ಲೈಟ್ಸ್ ಆನ್ ಆಗುತ್ತೆ. ಮತ್ತು ಇಲ್ಲೊಂದು ಸಣ್ಣ ಒಂದು ಮಿರರ್ ಕೊಟ್ಟಿದ್ದಾರೆ, ಎಲ್ರಿಗೂ ಕಾಣೋ ಥರ. ನೋಡ್ತಿರ್ಬೋದು, ಎಲ್ಲರೂ ಬ್ಯಾಕ್ಲಿರೋರು ಎಲ್ಲರೂ ಕಾಣೋ ಥರ ಅಂತ ಮಿರರ್. ಫುಲ್ ಎಲೆಕ್ಟ್ರಿಕಲ್ ಸೀಟ್ ಕೊಟ್ಟಿದ್ದಾರೆ ನೋಡಿ, ಹೆಂಗೆ ಮೇಲೆ ಹೋಯ್ತಿದೆ ಅಂತ. ಕ್ರೇಜಿ. ಏನು ಲಕ್ಸುರಿ ನೋಡಿ, ಹಿಂಗೆ ಒತ್ತಿದ್ರೆ ಆಟೋಮೆಟಿಕ್ ಓಪನ್ ಆಗುತ್ತೆ ನೋಡಿ. ಕ್ರೇಜಿ, ಸಖತ್ ಲಕ್ಸುರಿ ಇದೆ. ಇಲ್ಲಿ ನೋಡಿ ಇದೊಂದು ಆಪ್ಷನ್ ಇದೆ, ಹಿಂಗೆ ಎತ್ಕೊಂಡು ಒಳಗೆ ಹಾಕೋಬೋದು. ಆಗ ಸ್ವಲ್ಪ ಸೀಟ್ ನಿಯರ್ ಬರುತ್ತೆ. ಸೂಪರ್. ಕಂಫರ್ಟ್ ಬೇಕು ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಕ್ರೇಜಿ. ಸ್ಮಾರ್ಟ್ ಏರ್ ಪ್ಯೂರಿಫೈರ್ ಇದೆ, ಬ್ಯಾಡ್ ಸ್ಮೆಲ್ನೆಲ್ಲ ಹೊರಗಾಗ್ತದಂತೆ ಒದ್ದು.
ಕ್ರೇಜಿ. ಎಷ್ಟು ಉದ್ದ ಉಂಟು ನೋಡಿ ಗಾಡಿ. ಫ್ರಂಟ್ ಬರ್ತೀನಿ, ಇಲ್ಲಿಂದ ಹ? ಇಲ್ಲಿಂದ ಬಂದು ಹಿಂಗೆ ಬಂದು ಹಿಂಗೆ ಬಂದು ಮಲ್ಕೊಂಡು ಕೂರ್ಬೋದು ಇಲ್ಲಿ. ಕ್ರೇಜಿ ಮನೆನೇ. ಇಲ್ಲೊಂದು ಸಣ್ಣ ಗ್ಲಾಸ್ ಕೊಟ್ಟಿದ್ದಾರೆ, ಗ್ಲಾಸಿಗೆ ಕವರೆಲ್ಲ ಆಗಿ ಕೊಟ್ಟಿದ್ದಾರೆ. ಹಂಗೆ ಸ್ವಲ್ಪ ಗಾಳಿ ಬರಲಿ ಅಂತ ಇಲ್ಲೊಂದು ಇದು ಐಟಮು ಕೊಟ್ಟಿದ್ದಾರೆ ನೋಡಿ. ಕ್ರೇಜಿ. ಎರಡು ಇದು ಓಪನ್ ಮಾಡ್ಕೋಬೋದು ಬೇಕಾರೆ, ಇದೊಂದು ಇದೊಂದು. ಆಗ ಒಳ್ಳೆ ಸ್ವಲ್ಪ ಗಾಳಿ ಬೆಳಕು ಎಲ್ಲ ಬರ್ತದೆ ಒಳಗಡೆಗೆ. ಅದಾಗಿ ಓಪನ್ ಆಗುತ್ತೆ ನೋಡಿ. ಆಟೋ ಟೇಲ್ ಗೇಟ್ ಇದೆ, ಓಪನ್ ಆಗಿದೆ, ನೋಡ್ತಿರ್ಬೋದು. ಹೆವಿ ಸ್ಪೇಸ್ ಉಂಟಲ್ಲ ಬ್ರೋ,
ಆಯ್ತು ಬ್ರೋ.
ತುಂಬ ಸ್ಪೇಸ್ ಇದೆ. ಬೂಟ್ ಸ್ಪೇಸ್ ಅಂತೂ ಹೆವಿ ಇದೆ ನೋಡಿ,
ಡಿಕ್ಕಿ ಸ್ಟೋರೇಜ್ ಬಂದ್ಬಿಟ್ಟು ನಿಮಗೆ
ನನ್ನ ಮೇಲೆ ಆಣೆ ಇಟ್ಟೇಳು.
ಹೆವಿ ಸ್ಪೇಸ್ ಇದೆ.
ಇನ್ನೂ ಸ್ಟೋರೇಜ್ ಬರುತ್ತೆ ಇದರಲ್ಲಿ.
ಓ, ಕ್ಲೋಸ್ ಮಾಡ್ಕೋಬೋದಲ್ಲ.
ಹೌದು, ಈ ಥರ.
ಓ ಓಕೆ, ಕ್ರೇಜಿ. ಮಲ್ಕೊಳ್ಬೋದಲ್ಲ ಗುರು ಇದ್ರಲ್ಲಿ. ಕ್ಯಾಂಪಿಂಗ್ ಮಾಡ್ಲಿಕ್ಕೆಲ್ಲ ಸಖತ್ತಾಗಿದೆ. ಒಂದು ಇದಾಕೊಂಡ್ರೆ ಸಾಕಿಲ್ಲಿ ಬೆಡ್, ಆರಾಮಾಗಿ ಮಲ್ಕೋಬೋದು. ಹೈಡ್ರಾಲಿಕ್ ಸಿಸ್ಟಮ್ ಇದೆ. ಇಲ್ಲಿ ಬಟನ್ ಹೊತ್ಕೊಂಡ್ರೆ ಕ್ಲೋಸ್ ಆಗುತ್ತೆ ನೋಡಿ, ಹೆಂಗ್ ಕ್ಲೋಸ್ ಆಗುತ್ತೆ ಅಂತ. ಬ್ಯೂಟಿಫುಲ್. ಅದೇ ಕ್ಲೋಸ್ ಆಗುತ್ತೆ ನೀಟಾಗಿ. ಗೈಸ್, ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ನನ್ನ ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ important important important. Thank you. ಇನ್ನು ವಿಡಿಯೋ ಸಿಗುವ. Bye bye, take care, have a good day.